ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿಯಲ್ಲಿ ಇಂದು ಬಿಜೆಪಿ ಪಕ್ಷದ ವತಿಯಿಂದ ಬಿಜೆಪಿ ಮುಖಂಡರಾದ ಜಿ ಎನ್ ವೇಣುಗೋಪಾಲ್ ರವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನಾ ಜಾಥಾ ಹಮ್ಮಿಕೊಳ್ಳಲಾಗಿದೆ. ಪವಿತ್ರ ಧಾರ್ಮಿಕ ಕ್ಷೇತ್ರ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದು ಚಿಂತಾಮಣಿ ನಗರದ ಆಜಾದ್ ಚೌಕ್ನಿಂದ ತಾಲೂಕು ಕಚೇರಿವರೆಗೆ ಬೃಹತ್ ಪ್ರತಿಭಟನಾ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದು ಗ್ರಾಮಾಂತರ ಮಂಡಲ ಬಿಜೆಪಿ ಅಧ್ಯಕ್ಷ ರಾಜಣ್ಣರವರು ತಿಳಿಸಿದ್ದಾರೆ.
ನಾವು ಪಕ್ಷ ಅಲ್ದಲೆ ಪ್ರತಿಯೊಬ್ಬರೂ ಕೇಳ್ಕೊಳ್ಳೋದಿಷ್ಟೇ, ಈ ಪ್ರತಿಯೊಬ್ಬ ಹಿಂದೂ ನಾಗರಿಕನಿಗೆ ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ತಿಳ್ಕೊಂಡು ಪ್ರತಿಯೊಬ್ಬರು ನಾಳೆ ಏನು ಹತ್ತು ಗಂಟೆಗೆ ನಾವು ಆಜಾದ್ ಚೌಕದಲ್ಲಿ ಎಲ್ಲ ಸೇರಬೇಕು ಹರಿಹರ ದೇವಸ್ಥಾನ ಹತ್ರ ಅಂತ ತೀರ್ಮಾನ ಮಾಡಿದ್ದೀವಿ ನಮ್ಮ ನಾಯಕರುಗಳೆಲ್ಲ ಸೇರ್ಕೊಂಡು ವೇಣುಗೋಪಾಲ್ ಅವರ ನೇತೃತ್ವದಲ್ಲಿ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮಾಂತರದಿಂದ ಆಗಿರ್ಬೋದು, ನಗರದಿಂದ ಆಗಿರ್ಬೋದು, ಏನು ಇಷ್ಟು ದಿನ ಈಗ Congress government S I T ಮಾಡಿ ಧರ್ಮಸ್ಥಳಕ್ಕೆ ಒಂದು ಕಳಂಕ ತರಬೇಕು ಅಂತ ಹೇಳ್ಬಿಟ್ಟು ಹೊಂಟಿತ್ತು. ಆದರೆ ಆ ಪರಮಾತ್ಮ ಈಗ ಅದೇ ತಿರುಗುಬಾಣ ಆಗಿದೆ. ಆದ್ದರಿಂದ ಈ ಇದನ್ನು ಎಸ್ ಐ ಟಿ ಏನು ರಚನೆ ಮಾಡಿ ಇವಾಗ ತದ್ವಿಧದಾಗಿದೆ, ಅವ್ರನ್ನೆಲ್ಲ ಕ ಬಂಧಿಸಿ ಅವರಿಗೆ ಒಳ್ಳೆ ಶಿಕ್ಷೆ ಆಗಬೇಕು ಅಂತ ನಾವು ನಾಳೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆಗೆ ದಯವಿಟ್ಟು ಎಲ್ಲರೂ ಕೇಳ್ಕೊಳ್ಳೋದಿಷ್ಟೇ, ನಾ ಚಿಂತಾಮಣಿ ನಾಗರಿಕರ ಬಂಧುಗಳಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಜವಾಬ್ದಾರಿ ತಿಳ್ಕೊಂಡು ನಾವು ಯಾವ ಒಂದು ಪಕ್ಷ ಅಂತ ಇಲ್ದಲೆ ಎಲ್ಲ ಪಕ್ಷದವರು ದಯವಿಟ್ಟು ಬೆಂಬಲ ಕೊಡಬೇಕು, ಸಂಘ ಸಂಸ್ಥೆಗಳು ಬೆಂಬಲ ಕೊಡಬೇಕು. ಕಾರ್ಯಕ್ರಮಕ್ಕೆ ಹತ್ತು ಗಂಟೆಗೆ ಎಲ್ಲರೂ ಆಜಾದ್ ಚೌಕದಲ್ಲಿ ಸೇರಬೇಕು. ಮತ್ತೆ ಎಲ್ಲ ಅಲ್ಲಿಂದ ಮೆರವಣಿಗೆ ಬಂದು ತಾಲೂಕು ಆಫೀಸಲ್ಲಿ ನಾವು ಮೆಮೊರಂಡಮ್ ಕೂಡ.